ಅದ್ರ ಜೊತೆಗೆ ಭಾಳಷ್ಟು ರೀತಿಯಲ್ಲಿ ಇವತ್ತು ಚುನಾವಣಾ ಸಂದರ್ಭದಲ್ಲಿ ಏನೆಲ್ಲ ಮಾತುಗಳಾಗಿದ್ದಾವೆ, ಕೆಲವೆಲ್ಲ ನಮ್ಮ ನಮ್ಮ ದೊಡ್ಡಸ್ತಿಕೆಗೆ ಅಲ್ಲ ಅಲ್ಲ. ಈಗ ನಾವು ಹೇಳ್ತಾ ಇದ್ವು ಧರ್ಮ ರಾಮ. ಅಯೋಧ್ಯೆಯಲ್ಲೇ ರಾಮ ಮಂದಿರದ ಬಗ್ಗೆ ಭಾಳಷ್ಟು ಮಾತಾಡ್ತಾ ಇದ್ದಂಥ ನಾವು ಎನ್ ಡಿ ಎನವರು ಏನಾಯಿತು ಅಯೋಧ್ಯೆಯಲ್ಲಿ ಇವತ್ತು? ಜನ ಅದನ್ನು ಒಪ್ಪಲ್ಲ. ಜನ ಜನರ ಸಮಸ್ಯೆಗಳ ಬಗ್ಗೆ ಒಪ್ಕೋತಾರೆ ಹೊರತು ನಾನು ರಾಮ ಮಂದಿರ ಕಟ್ಟೆ ರಾಮನ ಸಮಸ್ಯೆ ಒಪ್ಪಲ್ಲ ಜನ. ಅಯೋಧ್ಯೆಯ ರಾಮನನ್ನೇ ಏನಾದ? ಕಳೆದ ಸಂಸತ್ ಚುನಾವಣೆಯಲ್ಲಿ ರಾಮ ಎತ್ತಾಗೋದ ಕತೆ. ಅದ್ರ ಮೇಲೆ ನಾವೇನು ಚುನಾವಣೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ದೇಶದ ಜನರು ಕೊಟ್ಟಿದ್ದಾರೆ. ಅದನ್ನು ಐದು ಸಾವಿರ ವರ್ಷಗಳಿಂದಲಿದೆ. ಅದನ್ನು ಏನೇನೋ ಸಬೂಬು ಹೇಳೋದು ಅಲ್ಲ ಅದು. ಮತ್ತು ಅದ್ರ ಜೊತೆಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಾವು ಈ ದೇಶದ ಚರಿತ್ರೆಯನ್ನೇ ಮರೆತಿದ್ದೀವಿ, ನಾವು ಸ್ವಾತಂತ್ರ್ಯದ ಇತಿಹಾಸವನ್ನೇ ಮರ್ತಿದ್ದೀವಿ ನಾವು. ಈ ತನಕ ಮಹಾತ್ಮ ಗಾಂಧಿ ಯಾರು ಅಂತ ಗೊತ್ತೇ ಇಲ್ಲ ಅಂತಕ್ಕಂಥ ಮಾತಿದೆಯಲ್ಲ, ಅದು ದೇಶದ ಸ್ವಾತಂತ್ರ್ಯಕ್ಕೆ ಅದರ ಮುಂಚೂಣಿಯಲ್ಲಿ ನಿಂತು ತ್ಯಾಗಮಯಿಯಾಗಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂಥ ಮಹಾತ್ಮ ಗಾಂಧಿಯವರಿಗೆ ನಾವು ಮಾಡಿದಂಥ ಅವಮಾನ ಅಂದರೆ ತಪ್ಪಾಗಲಾರದು ಅದನ್ನು. ಯಾಕೆ ನಾನು ಭಾಳಷ್ಟು ದೇಶಗಳು ಸುತ್ತಿದ್ದೀನಿ, ಅದರಲ್ಲೂ ನಮ್ಮ ಯುರೋಪ್ ಕಂಟ್ರೀಸಲ್ಲಿ ನೀವೆಲ್ಲಿ ಹೋದರೂ ಮಹಾರಾಜರ ಪುತ್ಥಳಿ ಇದೆ ಅಲ್ಲ, ಮಹಾತ್ಮ ಗಾಂಧಿಯವ್ರದ್ದು ಮಹಾತ್ಮ ಗಾಂಧಿಯವ್ರ ಪುತ್ಥಳಿ ಹಲವಾರು ದೇಶಗಳಲ್ಲಿ. ಹಾಗಾಗಿ ಮಹಾತ್ಮ ಗಾಂಧಿಯವರು ಸಾರ್ವಕಾಲಿಕ ಸೂರ್ಯಚಂದ್ರ ಇರೋ ತನಕನವರು ಸದಾ ಸ್ಮರಣೀಯರು, ಸದಾ ಸ್ಮರಣೀಯರು.